ಒಬ್ರು ಇದನ್ನ ಸಂಭ್ರಮಾಚರಣೆ ಮಾಡೋದ್ರ ಮುಖಾಂತರ ದೇಶದ ಸೈನಿಕರ ಜೊತೆ ನಾವೆಲ್ಲ ನಿಂತಿದ್ದೀವಿ. ಯಾವುದೇ ಸಂದರ್ಭ ಬಂದರೂ ಭಾರತ ಇದು ಕೇವಲ ನಲವತ್ತೇಳು ರಾಷ್ಟ್ರ ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತೈದರ ಭಾರತ, ಭಾರತ ವಿಕಸಿತ ಭಾರತ. ಯಾವುದು ಹೆಣ್ಣು ಮಕ್ಕಳ ಮೇಲೆ ಕುಂಕುಮನ ಅಳಿಸಿದ್ರು, ಇವತ್ತು ಅದೇ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಿನ ಮೇಲೆ ಪಾಕಿಸ್ತಾನವನ್ನು ಕಣ್ಣೀರಿಡ್ತಕ್ಕಂಥ ಕೆಲಸವನ್ನ ಭಾರತದ ಸೈನಿಕರು ಮಾಡಿದೆ. ಅದಕ್ಕೋಸ್ಕರ ನಾವಿವತ್ತು ಬೀದರ್ ನಗರದಲ್ಲಿ ಹೆಣ್ಣು ಮಗು ವೃತ್ತದಲ್ಲಿ ಇವತ್ತೊಂದು ನಾವೊಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾವುದು ಹೆಣ್ಣು ಮಗುವಿನ ಹೆಣ್ಣು ಮಕ್ಕಳು ಇಪ್ಪತ್ತೆಂಟು ಜನ ಹೆಣ್ಣು ಮಕ್ಕಳ ಮೇಲಿನ ಕುಂಕುಮನ ಅಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಇವತ್ತು ಅದೇ ಆಪರೇಷನ್ ಮುಖಾಂತರ ಪಾಕಿಸ್ತಾನವನ್ನು ನುಚ್ಚು ನೂರು ಮಾಡ್ತಕ್ಕಂಥ ಕೆಲಸ ಭಾರತೀಯ ಸೈನಿಕರು ಮಾಡಿದರೆ, ಭಾರತೀಯ ಸೈನಿಕರು ಮಾಡಿರ್ತಕ್ಕಂಥ ಹೆಮ್ಮೆಯ ವಿಷಯ. ಅವ್ರ ಜೊತೆ ಸದಾ ಭಾರತೀಯರಾಗಿ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಷಯನ ಕಾಪಾಡಬೇಕಾಗಿದೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ನಾವೆಲ್ಲ ವಿನಂತಿಕೊಳ್ತೇವೆ, ಪ್ರತಿಯೊಬ್ಬರು ತಮ್ಮ ಮನೆ ಮನೆಗಳಲ್ಲಿ ಸಿಹಿಯನ್ನ ಮಾಡಿ ಪ್ರತಿಯೊಬ್ಬರು ಹಂಚಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ಪಾಕಿಸ್ತಾನದವ್ರಿಗೆ ಅರ್ಥ ಆಗಬೇಕು, ಜಗತ್ತಿಗೆ ಅರ್ಥ ಆಗಬೇಕು, ಇದು ಕೇವಲ ಭಾರತ ಇವತ್ತು ಶಕ್ತಿವಂತ ರಾಷ್ಟ್ರ, ಜಗತ್ತಿಗೆ ವಿಶ್ವಸಂಸ್ಥೆಗೆ ಭಾರತ ಏನನ್ನೋದು ಗೊತ್ತಾಗಬೇಕಪ್ಪ ಅಂತಂದ್ರೆ ಈ ರೀತಿಯ ದಾಳಿಗಳು ಪ್ರತಿಯುತ್ತರಗಳು ಕೊಡ್ತಕ್ಕಂಥ ಕೆಲಸ ಭಾರತದ ಸೈನಿಕರು ಮಾಡ್ತಾ ಇದ್ದಾರೆ. ಹತ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾದಲ್ಲಿ ಆದಂಥ ಸಂದರ್ಭದಲ್ಲಿ ಸಹ ಏರ್ ಸ್ಟ್ರೈಕ್ ಆಯಿತು, ಆಮೇಲೆ ಉರಿಯಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆಯಿತು. ಇವತ್ತು ಭಾರತ ಹೇಗಾಗಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬ ಸಾರ್ವಜನಿಕರ ಕನಸಾಗಿತ್ತು, ಯಾವಾಗ ಹೊಡಿತಾರೆ ಯಾವಾಗ ನುಗ್ತಾರೆ ಅನ್ನೋ ಒಂದು ಕಲ್ಪನೆ ಆಗಿತ್ತು. ಆದರೆ ಇವತ್ತು ದೇಶದಲ್ಲಿ ಏಳನೇ ತಾರೀಕು ಅಂದ್ರೆ ಇವತ್ತಿನ ದಿನ ಮಾಕ್ ಡ್ರಿಲ್ ಅಂತೇಳಿ ಇಡೀ ದೇಶದಲ್ಲಿ ಎರಡ್ನೂರ ನಲವತ್ತಾರು ಜಿಲ್ಲೆಗಳಲ್ಲಿ ಆಗಿತ್ತು. ಆದರೆ ಖುಷಿ ವಿಚಾರ ಏನಪ್ಪ ಅಂತಂದ್ರೆ ನಿನ್ನೆ ರಾತ್ರಿ ದಿನನೇ ನಿನ್ನೆ ರಾತ್ರಿನೇ ಇಂಡಿಯನ್ ಆರ್ಮಿ ಒಂದು ಟ್ವೀಟನ್ನು ಮಾಡುತ್ತೆ, ಜೈ ಹೋ ಜೈ ಹಿಂದ್, ಭಾರತ್ ಮಾತಾ ಕಿ ಜೈ ಅನ್ನೋದ್ರ ಮುಖಾಂತರ ದೇ ಪಾಕಿಸ್ತಾನವನ್ನು ಮುಗಿಸಿದ್ದಾಯಿತು. ಒಂಬತ್ತು ಸ್ಥಳಗಳ ಮೇಲೆ ನೇರವಾಗಿ ದಾಳಿಯನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಮಿಸೈಲ್ಗಳನ್ನು ದಾಳಿ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಉಗ್ರಗಾಮಿಗಳನ್ನು ಸದೆ ಬಡಿಯುವಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ. ತುಂಬ ಖುಷಿ ವಿಚಾರ. ಹಾಗಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ಸಿಹಿ ಹಂಚೋದ್ರ ಮುಖಾಂತರ ಈ ಸಂಭ್ರಮಾಚರಣೆಯನ್ನು ಮಾಡ್ತೇವೆ.